ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ತುಂಬ ದೇಹದ ತೂಕ ಕಡಿಮೆ ಆಗಿದೆ, ಸಣಕಲ ದೇಹ ಹೊಂದಿದ್ದಾರೆ, ನೋಡಲಿಕ್ಕೆ ತುಂಬ ಕಡ್ಡಿ ಅನ್ನೋ ಕಾಣಿಸ್ತಾರೆ. ಎಲ್ಲರೂ ಹೇಳ್ತಿರ್ತಾರೆ, ಏನು ನೋಡಲಿಕ್ಕೆ ಕಡ್ಡಿ ಥರ ಇದೆಯಾ, ಸಣ್ಣಗಿದೆಯಾ, ಬರೀ ಮೂಳೆ ಮಾತ್ರ ಕಾಣಿಸ್ತಾ ಇದೆ. ಹೀಗಿದ್ದಾಗ ಅವರು ದಪ್ಪ ಆಗಬೇಕಂತ ಏನೆಲ್ಲ ಪ್ರಯತ್ನಗಳನ್ನು ಮಾಡ್ತಿದ್ರು ಕೂಡ ದೇಹದ ತೂಕ ಹೆಚ್ಚಾಗ್ತಾ ಇಲ್ಲ. ಹಾಗಾದರೆ ಇದು ಮಾಡೋಕ್ಕಾಗ್ತಿಲ್ಲ, ತೂಕ ಹೆಚ್ಚಳ ಮಾಡೋದು ಕಷ್ಟ ಆಗ್ತಿದೆ, ಹಾಗಂತ ನಾವು ಹಾಗೇ ಇದ್ದರೆ ತಪ್ಪೇನು? ದೇಹ ತೂಕ ಕಡಿಮೆ ಇದ್ದಷ್ಟು ನಾವು ಆರೋಗ್ಯವಾಗಿರ್ತೀವಲ್ಲ, ತೂಕ ಜಾಸ್ತಿ ಆದಾಗ ಕಡಿಮೆ ಮಾಡೋದು ಕಷ್ಟ, ಸೊ ಹೀಗೆ ಇದ್ಬಿಡೋಣ ಜೀವನದಲ್ಲಿ ಅಂತ ಅಂದ್ಕೊಂಡಿರೋರು ಏನೆಲ್ಲ ಅನಾಹುತಗಳನ್ನು ನೀವು ಮುಂದೆ ಎದುರಿಸಬೇಕಾಗತ್ತೆ, ಇದ್ರ ಬಗ್ಗೆ ಇವತ್ತೊಂದು ಚಿಕ್ಕ ಮಾಹಿತಿಯನ್ನು ಕೊಡೋಣ. ಇನ್ನು ದೇಹದ ತೂಕ ಕಡಿಮೆ ಆಗಲಿಕ್ಕೆ ಕಾರಣ ಏನು, ಜೊತೆಗೆ ಕಡಿಮೆ ಇದ್ದಾಗ ಅನಾಹುತಗಳೇನು ಅನ್ನೋದಾದರೆ, ಮೊದಲು ನಿಮ್ಮ ದೇಹಕ್ಕೆ ಶಕ್ತಿ ಬೇಕು ಅಂತ ಹೇಳಿದ್ರೆ ರಕ್ತ ತುಂಬ ಮುಖ್ಯವಾಗಿರುತ್ತೆ. ನಿಮ್ಮ ಮಾಂಸಖಂಡಗಳ ಶಕ್ತಿ, ಮೂಳೆ ಶಕ್ತಿ, ನರಗಳ ಶಕ್ತಿ, ಪ್ರತಿಯೊಂದು ಭಾಗಗಳಿಗೂ ಅಂಗಾಂಗಗಳಿಗೂ ಶಕ್ತಿ ಕೊಡ್ತಕ್ಕಂಥದ್ದು ರಕ್ತ. ಯಾವಾಗ ದೇಹದಲ್ಲಿ ರಕ್ತ ಕಡಿಮೆ ಆಗುತ್ತೆ ಆಗ ನಿಮ್ಮ ತೂಕ ಇಳೀತಾ ಹೋಗುತ್ತೆ, ಮಾಂಸಖಂಡಗಳು ಕರಗ್ತಾ ಹೋಗ್ತವೆ, ಮೂಳೆಯಲ್ಲಿ ಶಕ್ತಿ ಕಳ್ಕೊಳ್ತಾ ಹೋಗುತ್ತೆ ಮತ್ತು ನರಗಳಲ್ಲೂ ಕೂಡ ಶಕ್ತಿ ಕಳ್ಕೊಳ್ತಾ ಹೋಗುತ್ತೆ. ಇನ್ನು ನೀವು ಸೇವನೆ ಮಾಡಿದಂಥ ಆಹಾರದ ಒಳ್ಳೆಯ ಸತ್ವಗಳು ರಕ್ತಕ್ಕೆ ಸೇರಿ ರಕ್ತದ ಅಂಶ ನಿಮ್ಮ ಅಂಗಾಂಗಗಳಲ್ಲಿರ್ತಕ್ಕಂಥ ಜೀವಕೋಶಗಳನ್ನು ಕಾಪಾಡುವಂಥ ಕೆಲಸವನ್ನು ಮಾಡುತ್ತೆ. ಯಾವಾಗ ನಿಮ್ಮ ಸಂಪೂರ್ಣ ಶಕ್ತಿ ಜೀವಕೋಶಗಳಿಗೆ ಸಪ್ಲೈ ಆಗುತ್ತೋ ಆಗ ಮಾತ್ರ ನಿಮ್ಮ ಅಂಗಾಂಗಗಳು ಕೆಲಸ ಮಾಡಲಿಕ್ಕೆ ಸಾಧ್ಯ. ನಿಮ್ಮ ದೇಹದಲ್ಲೇ ರಕ್ತ ಕೊರತೆ ಆದಾಗ, ರಕ್ತದಲ್ಲಿ ಶಕ್ತಿ ಇಲ್ಲದೆ ಇರುವಾಗ ನಿಮ್ಮ ಇಡೀ ದೇಹಕ್ಕೆ ಸಂಪೂರ್ಣ ಶಕ್ತಿ ಕಳೀತಾ ಕಳೀತಾ ಹೋಗ್ತೀರಾ. ಇದರಿಂದ ಸೊಂಟ ನೋವು, ಕಾಲು ನೋವು, ಬೆನ್ನು ನೋವು ಅಂತ ಶುರು ಮಾಡ್ತೀರಾ, ಮೂಳೆಗಳ ನೋವು, ನಂತರ ಸೆಳೆತ ಉಂಟಾಗ್ತಿದೆ, ಹೆಚ್ಚೊತ್ತು ನಿಲ್ಲೋದು ಕಷ್ಟ, ಅದು ಸ್ವಲ್ಪ ದೂರ ನಡೆದ್ರೆ ಕಷ್ಟ, ರಾತ್ರಿ ಇಡೀ ಕಾಲು ನೋವು, ಕಾಲು ಸೆಳೆತ. ಎಷ್ಟೋ ಜನರು ನಾವು ನೋಡಿರ್ತೀವಿ ತಮ್ಮ ಸೀರೆ ಅಥವಾ ವೇಲ್ಗಳನ್ನು ಕಾಲಿಗೆಲ್ಲ ಸುತ್ತಿ ಟೈಟಾಗಿ ಕಟ್ಟಿ ಮಲಗುವಂಥದ್ದು. ಇದು ಸಾಮಾನ್ಯ ಸಣ್ಣಗಿರುವಂಥ ಮಕ್ಕಳಲ್ಲಿ ಮತ್ತು ಹೆಣ್ಣು ಮಕ್ಕಳಲ್ಲಿ ಹೆಚ್ಚಿಗೆ ಸಮಸ್ಯೆಯನ್ನು ನಾವು ನೋಡಿರ್ತೀವಿ. ಇಡೀ ರಾತ್ರಿ ಮಲಗೋದೇ ಕಷ್ಟ, ಕಾಲು ಸೆಳೆತ ಆಗ್ತಿದೆ, ನಂತರ ತಲೆನೋವು ಆಗಾಗ ಬರ್ತಿದೆ, ತಲೆ ಸುತ್ತಾಗ್ತಾ ಇದೆ, ಲೋ BP ಆಗ್ತಾ ಇದೆ, ನಿದ್ರೆ ಬರ್ತಾ ಇಲ್ಲ, ಸುಸ್ತು, ಆಯಾಸ, ಈ ರೀತಿ ಸಮಸ್ಯೆ ಆಗ್ತಾ ಇದೆ. ನಂತರ ಕೆಲವೊಂದು ಜನರಲ್ಲಿ, ಕೆಲವೊಂದು ರೋಗಿಗಳಲ್ಲಿ ಈ ಸಮಸ್ಯೆ ಅನ್ನೋದು ಪಾರ್ಶ್ವವಾಯುಗೂ ಕೂಡ ಕಾರಣವಾಗತ್ತೆ, ಹೃದಯಾಘಾತಕ್ಕೂ ಕಾರಣವಾಗತ್ತೆ. ಹೃದಯಾಘಾತ ಅತಿ ತೂಕ ಹೆಚ್ಚಾದಾಗಲೂ ತೊಂದರೆ ಕೊಡುತ್ತೆ, ಸಂಪೂರ್ಣ ತಮ್ಮ ಶಕ್ತಿಯನ್ನು ಕಳ್ಕೊಂಡಾಗಲೂ ತೊಂದರೆ ಆಗುತ್ತೆ. ಈ ರೀತಿ ಒಂದು ಅನಿಮಿಕ್ ಅಥವಾ ರಕ್ತಹೀನತೆ ಅಂತಕ್ಕಂಥದ್ದು ಸಾಕಷ್ಟು ಅಂಗಾಂಗಗಳ ವೈಫಲ್ಯಕ್ಕೆ ಇದು ಕಾರಣ ಆಗ್ತಾ ಹೋಗುತ್ತೆ. ಕಾರಣ, ನಿಮ್ಮ ಅಂಗಾಂಗಗಳನ್ನು ಕಾಪಾಡ್ತಕ್ಕಂಥ ಜೀವಕೋಶಗಳಿಗೆ ಬೇಕಾದ ಶಕ್ತಿ ಕೊರತೆ ಉಂಟಾದಾಗ ಈ ರೀತಿ ಸಮಸ್ಯೆ ಆಗುತ್ತೆ. ಇನ್ನು ಇಷ್ಟೆಲ್ಲ ಸಮಸ್ಯೆಯನ್ನು ತರ್ತಕ್ಕಂಥ ದೇಹದ ತೂಕ ಕಡಿಮೆ ಆಗಲಿಕ್ಕೆ ಕಾರಣಗಳೇನು ಅಂತ ಯೋಚನೆ ಮಾಡಿದ್ರೆ ನೀವೇ ಮಾಡಿರ್ತಕ್ಕಂಥ ತಪ್ಪುಗಳು ಇಲ್ಲಿ ಮುಖ್ಯವಾಗಿ ಕಾಣಿಸುತ್ತೆ. ಯಾರೆಲ್ಲ ದೇಹದ ತೂಕ ಕಡಿಮೆ ಹೊಂದಿರ್ತೀರೋ ಅವರು ನೀರನ್ನು ತುಂಬ ಕಡಿಮೆ ಕುಡಿಯೋ ಅಭ್ಯಾಸವನ್ನು ಹೊಂದಿರ್ತೀರ. ನೀರು ಕುಡಿಯೋದು ಭಾಳಷ್ಟು ಕಡಿಮೆ ಆಗಿರುತ್ತೆ. ಮತ್ತು ಆಹಾರದಲ್ಲಿ ಸಾಕಷ್ಟು ಆಯ್ದಿಡೋ ಅಭ್ಯಾಸಗಳು, ಒಳ್ಳೆಯದನ್ನು ಯಾವುದನ್ನು ಸೇವಿಸೋದೇ ಇಲ್ಲ. ಸಾಕಷ್ಟು ನಿಮ್ಮ ಒಂದು ಊಟ ಮಾಡ್ತಿದ್ದೀರಾ ಅಂದರೆ ಒಂದು ಈರುಳ್ಳಿ ಪೀಸ್ ಇರ್ಬೋದು, ತರಕಾರಿ ಇರ್ಬೋದು, ಕರಿಬೇವಿನ ಸೊಪ್ಪು ಇರ್ಬೋದು, ಪ್ರತಿಯೊಂದನ್ನು ಸೈಡಲ್ಲಿ ಆಯ್ದಿಟ್ಟು ಬರೀ ಅನ್ನ ತಿನ್ನೋ ಅಭ್ಯಾಸ ಮಾಡ್ತಿರ್ತೀರ. ಇದು ಕೂಡ ಆಯ್ದಿಡುವಂಥವ್ರಿಗೂ ಕೂಡ ದೇಹದ ತೂಕ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಹಾಲಿನ ಉತ್ಪನ್ನಗಳ ಕಂಡ್ರೆ ಇಷ್ಟ ಆಗೋದಿಲ್ಲ. ಹಾಲು ಬೇಡ, ತುಪ್ಪ ಬೇಡ, ಮೊಸರು ಬೇಡ, ಮಜ್ಜಿಗೆ ಬೇಡ, ಹೀಗೆ ಹಾಲಿನ ಉತ್ಪನ್ನಗಳನ್ನು ಯಾರೆಲ್ಲ ದ್ವೇಷಿಸ್ತೀರಾ ಅವರ ದೇಹ ಕೂಡ ತೂಕ ಕಳ್ಕೊಳ್ತಾ ಹೋಗುತ್ತೆ. ಹಣ್ಣುಗಳನ್ನು ಸೇವನೆ ಮಾಡೋದು ನಿಲ್ಲಿಸಿರ್ತೀರ. ಹಣ್ಣುಗಳಂದರೆ ಇಷ್ಟ ಆಗೋದಿಲ್ಲ ಅಥವಾ ನಿಮ್ಮ ಯಾವುದೋ ಆರೋಗ್ಯ ಸಮಸ್ಯೆಯಿಂದ ಹಣ್ಣುಗಳನ್ನ ಸೇವನೆ ಮಾಡೋದು ನಿಲ್ಲಿಸಿರ್ತೀರ. ಹಾಗಾಗಿ ದೇಹದಲ್ಲಿ ರಕ್ತಹೀನತೆ ಮತ್ತು ಶಕ್ತಿಹೀನತೆ, ತೂಕ ಇಳಿಯುವಂಥ ಸಮಸ್ಯೆಯನ್ನು ನಾವು ನೋಡಬೇಕಾಗತ್ತೆ. ಇನ್ನು ನೀವು ತಿನ್ನುವಂಥ ಆಹಾರ ಯಾವುದಪ್ಪ ಅಂತ ಹೇಳಿದ್ರೆ ಹೆಚ್ಚೆಚ್ಚು ಹೊರಗಡೆ ತಿನ್ನುವಂಥ ಕುರುಕಲು ತಿಂಡಿಗಳು. ಸೊ ಹೆಚ್ಚಿನ ಪ್ರಮಾಣದಲ್ಲಿ ಹೊರಗಿನ ಕುರುಕಲನ್ನು ಯಾರು ತಿಂತಾ ಇರ್ತೀರಾ ಮತ್ತು ಬೇಕ್ರಿ ಆಹಾರಗಳನ್ನು, ಬ್ರೆಡ್ಡು ಬಿಸ್ಕೆಟ್ಗಳನ್ನು ಯಾರು ಹೆಚ್ಚಾಗಿ ಬಳಸ್ತಾ ಇರ್ತೀರೋ ಅಂಥವರಿಗೆ ದೇಹದ ನೀರಿನಂಶದ ಕೊರತೆ ಆಗುತ್ತೆ. ನೀವು ನೀರನ್ನು ಸಹ ಕಡಿಮೆ ಕುಡಿತಿರ್ತೀರ. ಇಂಥ ಸಂದರ್ಭದಲ್ಲಿ ನೀವು ಸೇವಿಸಿದ ಸಂಪೂರ್ಣ ಆಹಾರದ ಸತ್ವ, ನಿಮ್ಮ ದೇಹದಲ್ಲಿರ್ತಕ್ಕಂಥ ಸ್ವಲ್ಪ ಮಟ್ಟದ ಸತ್ವ ಪ್ರತಿಯೊಂದನ್ನು ನೀವು ಸೇವಿಸಿದ ಆಹಾರಗಳೇ ಹೀರ್ಕೊಳ್ಳಿಕ್ಕೆ ಶುರು ಮಾಡುತ್ತೆ. ಇದರಿಂದ ಹೊಟ್ಟೆ ಒಣಗುತ್ತೆ, ನಿಮ್ಮ ದೇಹ ಕೂಡ ಹಾಗೆ ಒಣಗ್ತಾ ಹೋಗುತ್ತೆ. ರಕ್ತಕ್ಕೆ ಬೇಕಾದ ಪೌಷ್ಟಿಕಾಂಶಗಳಿಲ್ಲದೆ ಇರೋದ್ರಿಂದ ರಕ್ತಹೀನತೆ ಶುರುವಾಗ್ತಾ ಹೋಗುತ್ತೆ. ಇವೆಲ್ಲವನ್ನು ನೀವು ಸರಿಪಡಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿ ನೀರನ್ನು ಅಭ್ಯಾಸ ಮಾಡ್ಕೊಳ್ಬೇಕು. ನೀರಿನ ಅಭ್ಯಾಸದಲ್ಲಿ ಹಣ್ಣಿನ ರಸಗಳನ್ನು ಹೆಚ್ಚಿಗೆ ಮಾಡುವಂಥದ್ದು, ಹಾಲಿನ ಉತ್ಪನ್ನಗಳನ್ನು ಹೆಚ್ಚಾಗಿ ಬಳಸ್ತಕ್ಕಂಥದ್ದು ಸೂಕ್ತ. ಪ್ರತಿದಿನ ನಿಮ್ಮ ಆಹಾರದಲ್ಲಿ ತರಕಾರಿ ಹಣ್ಣುಗಳ ಬಳಕೆ ಮಾಡಬೇಕು. ಉಷ್ಣದಾಯಕ ಆಹಾರಗಳು, ಅಜೀರ್ಣ ಪದ್ಧತಿಯಿಂದ ನೀವು ದೂರ ಇರಬೇಕಾಗತ್ತೆ. ಇದೆಲ್ಲವನ್ನು ಮಾಡ್ಕೊಳ್ತಾ ದೇಹಕ್ಕೊಂದಿಷ್ಟು ವ್ಯಾಯಾಮವನ್ನು ಕೊಡ್ತಾ ಹೆಚ್ಚಿನ ಮಟ್ಟದ ಹಾಲಿನ ಉತ್ಪನ್ನಗಳನ್ನು ನೀವು ಪ್ರತಿದಿನ ಬಳಸೋದ್ರಿಂದ ದೇಹದ ತೂಕವನ್ನು ಹೆಚ್ಚಳ ಮಾಡ್ಕೊಳ್ತೀರಾ. ನಿಮ್ಮ ಮಾಂಸಖಂಡಗಳಿಗೆ ಶಕ್ತಿ ಸಿಗುತ್ತೆ, ಮೂಳೆಗಳಿಗೆ ಶಕ್ತಿ ಸಿಗುತ್ತೆ, ನಿಮ್ಮ ಅಂಗಾಂಗಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಜೀವಕೋಶಗಳಿಗೆ ಶಕ್ತಿ ಸಿಗುತ್ತೆ. ಇನ್ನು ಈ ರೀತಿಯ ತೂಕವನ್ನು ಹೆಚ್ಚಳ ಮಾಡಲಿಕ್ಕೆ ನೀವು ಸೇವಿಸಬೇಕಾಗಿರುವಂಥ ಹಣ್ಣು ತರಕಾರಿಗಳಂದರೆ ಮುಖ್ಯವಾಗಿ ಡ್ರೈ ಫ್ರೂಟ್ಸು. ಇದರಲ್ಲಿ ಅಂಜೂರ, ಖರ್ಜೂರ ಮತ್ತು ಬಾದಾಮಿ, ದ್ರಾಕ್ಷಿ ಇವುಗಳನ್ನು ರಾತ್ರಿಯೇ ನೆನೆಸಿಟ್ಟು ಮುಂಜಾನೆ ಒಂದು ಬಟ್ಲಷ್ಟು ಹಣ್ಣು ಮತ್ತು ಒಂದು ಲೋಟ ಹಾಲನ್ನು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ದೇಹದ ತೂಕವನ್ನು ಹೆಚ್ಚಳ ಮಾಡ್ಕೊಳ್ತೀರಾ. ನಿಮ್ಮ ಊಟದಲ್ಲಿ ಪ್ರತಿದಿನ ಮೊಸರನ್ನವನ್ನು ತಿನ್ನೋದ್ರಿಂದ ತೂಕ ಹೆಚ್ಚಾಗತ್ತೆ. ದಿನನಿತ್ಯ ದಾಳಿಂಬೆ ಹಣ್ಣು, ದಿನಕ್ಕೆ ಒಂದು ದಾಳಿಂಬೆ ಹಣ್ಣನ್ನು ನೀವು ಸೇವಿಸ್ತಾ ಬಂದರೆ ಒಂದೇ ತಿಂಗಳಲ್ಲಿ 1 ರಿಂದ 2 ಪಾಯಿಂಟಷ್ಟು ಬ್ಲಡ್ಡನ್ನು ನೀವು ಇಂಪ್ರೂವ್ ಮಾಡ್ಕೊಳ್ಬಹುದು. ಹಾಗೆ ಮೆಂತ್ಯ ಸೊಪ್ಪು ಮತ್ತು ನುಗ್ಗೆ ಸೊಪ್ಪು ಇವೆರಡನ್ನು ನೀವು ದಿನನಿತ್ಯ ಅಥವಾ ಮೆಂತ್ಯ ಸೊಪ್ಪನ್ನು ದಿನನಿತ್ಯ ಸೇವಿಸಿದ ನುಗ್ಗೆ ಸೊಪ್ಪನ್ನು ವಾರಕ್ಕೊಮ್ಮೆ ಸೇವನೆ ಮಾಡೋದ್ರಿಂದ ರಕ್ತ ಉತ್ಪತ್ತಿಯಾಗತ್ತೆ.
ಬೀಟ್ರೂಟು ಮತ್ತು ಕ್ಯಾರೆಟು ಹಾಗೂ ತೊಂಡೆಕಾಯಿ ಈ ಮೂರು ತರಕಾರಿಗಳು ನಿಮ್ಮ ರಕ್ತವನ್ನು ಕೂಡ ಹೆಚ್ಚಳ ಮಾಡಲಿಕ್ಕೆ ಸಹಕಾರಿಯಾಗಿರ್ತಕ್ಕಂಥ ತರಕಾರಿಗಳಾಗಿದೆ. ಇನ್ನು ದಿನಕ್ಕೊಂದು ಆಪಲ್ ಕೂಡ ನಿಮ್ಮ ದೇಹದ ತೂಕವನ್ನು ಹೆಚ್ಚಳ ಮಾಡುತ್ತೆ ಮತ್ತು ಹೊಟ್ಟೆ ಶುದ್ಧೀಕರಣ ಮಾಡುತ್ತೆ. ಹಾಗೆ ನಿಮ್ಮ ಆರೋಗ್ಯಕರ ಜೀವನಕ್ಕೆ ಅದು ಸೂಕ್ತವಾದ ಹಣ್ಣಾಗಿರುತ್ತೆ. ಇದರ ಜೊತೆಗೆ ಹಾಲಿನ ಉತ್ಪನ್ನಗಳನ್ನು ಬಳಸುವಂಥದ್ದನ್ನು ಮರಿಬೇಡಿ. ಇವೆಲ್ಲವನ್ನು ಮಾಡ್ತಾ ದೇಹ ಶುದ್ಧವಾಗಿಡ್ತಾ ನಿಮ್ಮ ಆಹಾರ ಪದ್ಧತಿಯನ್ನು ಬದಲಾಯಿಸ್ತಾ ಹೋದರೆ ಖಂಡಿತವಾಗ್ಲೂ ತೂಕವನ್ನು ಹೆಚ್ಚಳ ಮಾಡ್ಕೊಳ್ತೀರಾ, ಜೊತೆಗೆ ಆರೋಗ್ಯಕರ ಜೀವನವನ್ನು ಕೂಡ ನೀವು ನಡೆಸಬಹುದು. ಇನ್ನು ಇದೇ ರೀತಿಯ ಸಮಸ್ಯೆಗಳು ನಿಮ್ಮಲ್ಲಿ ಕಾಡ್ತಾ ಇದ್ದು ಸಾಕಷ್ಟು ದೀರ್ಘಾವಧಿ ಸಮಯಗಳಿಂದ ನಾನು ಈ ಸಮಸ್ಯೆ ದೂರ ಮಾಡಲಿಕ್ಕಾಗಿಲ್ಲ, ಔಷಧಿಗಳನ್ನು ಬಳಸಿದ್ದೇನೆ, ವೈದ್ಯರನ್ನು ಭೇಟಿ ಮಾಡಿದ್ದೇನೆ, ಯಾವುದರಲ್ಲೂ ನನಗೆ ಉಪಯೋಗ ಆಗಿಲ್ಲ ಅಂದರೆ ತಾವು ಖಂಡಿತ ಆತಂಕ ಪಡೋ ಅವಶ್ಯಕತೆ ಇಲ್ಲ. ನಿಮ್ಮ ದೇಶೀಯ ವೈದ್ಯ ಪದ್ಧತಿ ಯೋಗವನ ಬೆಟ್ಟದ ಚಿಕಿತ್ಸೆಯಿಂದ ತಮ್ಮ ಎಲ್ಲ ಸಮಸ್ಯೆಗಳನ್ನು ಗುಣಮುಖ ಮಾಡಿಕೊಳ್ಬಹುದು. ನಿಮಗೆ ಹತ್ತಿರ ಆಗ್ತಕ್ಕಂಥ ಶಾಖೆಗಳ ದೂರವಾಣಿ ಸಂಖ್ಯೆ ಡಿಸ್ಪ್ಲೇ ಆಗ್ತದೆ, ಅದಕ್ಕೆ ಕರೆ ಮಾಡೋದ್ರ ಮುಖಾಂತರ ತಾವು ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ನೇರ ಭೇಟಿಯನ್ನು ಮಾಡಬಹುದು. ನಮಸ್ಕಾರ.